ಮಂಗಳೂರಿನಲ್ಲಿ ದಕ್ಷಿಣ ಕನ್ನಡದ ಬಿಜೆಪಿ ಜಿಲ್ಲಾಧ್ಯಕ್ಷರಾಗಿ ನೇಮಕವಾದ ಸತೀಶ್ ಕುಂಪಲ ಅವರ ಪದಗ್ರಹಣ ಕಾರ್ಯಕ್ರಮ ಅದ್ಧೂರಿಯಾಗಿ ನಡೆಯಿತು. ಈ ವೇಳೆ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಆಗಮಿಸಿದರು. ಇದೇ ವೇಳೆ ಬಿಜೆಪಿ ಸಂಸದ ನಳಿನ್ ಕುಮಾರ್ ಕಟೀಲ್ ಮಾತನಾಡಿ, ಪಂಚಾಯಿತಿಯಿಂದ ಶಾಸಕರವರೆಗೆ ಸ್ಪರ್ಧಿಸಿದವರು ಸಾಮಾನ್ಯ ಕಾರ್ಯಕರ್ತರಾಗಿ ಇಂದು ಮತ್ತೆ ಸಂಘಟನೆ ಮಾಡಿ ಪಾರ್ಟಿ ಸಂಘಟಿಸಿ ಬಿಜೆಪಿ ಗೆಲುವಿನ ನೇತೃತ್ವ ವಹಿಸಲಿದ್ದಾರೆ. ಪರಿವರ್ತನೆ ಆರಂಭವಾಗಿದೆ, ಕಾರ್ಯಕರ್ತರು ಉತ್ಸಾಹದಿಂದ ಇದ್ದಾರೆ. ದೇಶದೆಲ್ಲೆಡೆ ಮೋದಿ ಮತ್ತು ಶ್ರೀರಾಮ ಹೆಸರೇ, ಮತ್ತೆ ಮೋದಿ ಬರುವುದು ಶತಸಿದ್ಧ ಎಂದರು. ಇದೇ ವೇಳೆ ನೂತನ ಜಿಲ್ಲಾಧ್ಯಕ್ಷ ಸತೀಶ್ ಕುಂಪಲ ಕೂಡ ಮಾತನಾಡಿದರು. ಕೋಟ ಶ್ರೀನಿವಾಸ್ ಪೂಜಾರಿ ಕೂಡ ಮಾತನಾಡಿದರು.
बोलो भारत माता के, भारतीय जनता पार्टी के, बोलो भारत माता के, narendra modi जी के, बोलो भारत माता के। ನಮ್ಮೆಲ್ಲ ನಾಯಕರುಗಳು ರಾಜ್ಯಾಧ್ಯಕ್ಷರಾದಂತಹ ವಿಜೇಂದ್ರ ಅವರಿಗೆ ಸನ್ಮಾನವನ್ನು ಮಾಡ್ತಾ ಇದ್ದಾರೆ. ಈ ಸನ್ಮಾನ ಕಾರ್ಯಕ್ರಮವನ್ನ ಅದೇ ರೀತಿ ಕಾರ್ಯಕ್ರಮ.
ಜಿಲ್ಲಾಧ್ಯಕ್ಷರ ಒಂದು ಪದಗ್ರಹಣ ಈ ಒಂದು ಕಾರ್ಯಕ್ರಮದ ವೇದಿಕೆ ಅನಿರೀಕ್ಷಿತ ನೋಡ್ಕೊಂಡು ಹೋದ್ರೆ ಮತ್ತು ಮಂಗಳೂರು ಸಂಜೆ ಐದುವರೆಗೆ ನನ್ನ ಸಮಾರೋಪ ಭಾಷಣ ಮುಗಿಯೋವರೆಗೂ ಸಹ
ದುರಂತ ಅಂತಲ್ಲ, ಅದು ಅತ್ಯಂತ ನೋವಿನ ಸಂಗತಿ ಅನ್ಸುತ್ತೆ ನನಗೆ. ಒಟ್ಟಾರೆ ಒಂದು ಕಡೆಯಲ್ಲಿ ಕಾಂತರಾಜ್ ವರದಿಯನ್ನು ಅಂಗೀಕರಿಸಲಿಕ್ಕೆ ನಾನು ಬದ್ಧ ಅಂತ ಹೇಳಿ ಸಿದ್ದರಾಮಯ್ಯ ಅವರು ಹೇಳಿಕೆ ಕೊಡ್ತಾರೆ, ಮತ್ತೊಂದು ಕಡೆಯಲ್ಲಿ ಆಯೋಗದ ಅವಧಿಯನ್ನ ಇನ್ನೊಂದು ತಿಂಗಳು ಮುಂದುವರಿಸ್ತಾರೆ. ಇನ್ನೊಂದು ತಿಂಗಳು ಮುಂದುವರಿಸಿಬಿಟ್ರೆ ಚುನಾವಣೆ ನೀತಿ ಸಂಹಿತೆ ಬರುತ್ತೆ, ನನಗೆ ಗೊತ್ತಿಲ್ಲ ಚುನಾವಣೆ ನೀತಿ ಸಂಹಿತೆ ಅಂತ ಹೇಳಲಿಕ್ಕೆ ಆ ಬಡವರಿಗೆ ವಂಚನೆ ಮಾಡಲಿಕ್ಕೆ ಅತ್ಯಂತ ಇರುವಂತಹ ಅವಕಾಶವನ್ನ ಸಿದ್ದರಾಮಯ್ಯ ಅವರು ಬಳಕೆ ಮಾಡಿಕೊಳ್ತಾ ಇದ್ದಾರೆ ಎನ್ನುವಂತ ಆರೋಪಗಳನ್ನ ಮಾಡುವಂತ ಅನಿವಾರ್ಯತೆ ಮಧ್ಯದಲ್ಲಿ ನಾವಿದ್ದೇವೆ. ಬಂಧುಗಳೇ, ನನ್ನ ವಿನಂತಿ, ಸಿದ್ದರಾಮಯ್ಯನವರ ಭಾಷೆ, ಅವರ ನಡವಳಿಕೆಗಳು ಎಲ್ಲರನ್ನು ಒಳಗೊಂಡಂತ ಸಮಾಜ ಕಟ್ತೇವೆ ಅಂತ ಹೇಳುವಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ಎಲ್ಲರನ್ನು ಒಳಗೊಂಡ ಸಮಾಜವನ್ನು ಮಾಡ್ತೇವೆ ಅಂತ ಹೇಳುವಂತ ಕಾಂಗ್ರೆಸ್ ಪಕ್ಷದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ, ಇಲ್ಲಿವರೆಗೆ ಅಹಿಂದ ನಾಯಕ ನಾನು ಅಂತ ಹೇಳ್ತಾ ಇದ್ರು. ಇವತ್ತು ಇವತ್ತಿಂದ ಅಲ್ಪಸಂಖ್ಯಾತ ನಾಯಕ ಸಿದ್ದರಾಮಯ್ಯ ಅನ್ನೋದು ಸಾಬೀತಾಗುವುದು. ಒಂದು ಕಾಲದಲ್ಲಿ ಬಡವರು, ದುರ್ಬಲರು, ದುರಿತದವರು, ಪರಿಶಾತಿ, ಪರಿಶಿಷ್ಟ ಪಂಗಡ, ಹಿಂದುಳಿದ ವರ್ಗದ ನಾಯಕ ನಾನು ಅಂತ ಹೇಳ್ತಾ ಇರುವಂತ ಸಿದ್ದರಾಮಯ್ಯನವರಿಗೆ ಇವತ್ತು ಅನಿವಾರ್ಯವಾಗಿ ನಾನು ಅಹಿಂದ ನಾಯಕ ಅಲ್ಲ, ಅಲ್ಪಸಂಖ್ಯಾತರ ನಾಯಕ ಅನ್ನುವಂಥ ಮಟ್ಟಕ್ಕೆ ಅವರು ಮುಟ್ಟಿಬಿಟ್ಟಿದ್ದಾರೆ. ಅಲ್ಪಸಂಖ್ಯಾತರಿಗೆ ಹತ್ತು ಸಾವಿರ ಕೋಟಿ ಕೊಡ್ತೇನೆ ಅಂತ ಹೇಳಿದಾಗ ನಾವು ಹೇಳಿದೆವು, ಹತ್ತಂದ್ರೆ ಇಪ್ಪತ್ತು ಕೋಟಿ ಸರ್ಕಾರಿ ದುಡ್ಡು ನಮಗೇನು. ಆದ್ರೆ ಅದೇ ಸಂದರ್ಭದಲ್ಲಿ ಪರಿಶಿಷ್ಟ
ರಾಜ್ಯದ ಸಂಘಟನಾ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ರಾಜೇಶ್ ಜಿ ವಿ ಅವರೇ, ಈ ಕ್ಷೇತ್ರದಲ್ಲಿ ಲೋಕಸಭೆಯಿಂದ ಹಿಡಿದು ಮುಂದಿನ ಎಲ್ಲಾ ಚುನಾವಣೆಗಳ.
ಮತ್ತೆ ಭಾರತೀಯ ಜನತಾ ಪಾರ್ಟಿಯ ವಿಜಯ ಯಾತ್ರೆಯನ್ನ ನೇತೃತ್ವವನ್ನು ವಹಿಸ್ತಾರೆ ಅನ್ನತಕ್ಕಂಥ ವಿಶ್ವಾಸದ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಹಿಂದೆ ನಾಲ್ಕು ವರ್ಷಗಳ ಕಾಲ ಸುದರ್ಶನ್ ಅವರು ಈ ಜಿಲ್ಲೆಯ ಜಿಲ್ಲಾಧ್ಯಕ್ಷರಾದರು. ಕೋವಿಡ್ನಂತಹ ಸಂಕಷ್ಟದ ಸಮಯಗಳು ಒಂದು ಕಡೆ, ಪಂಚಾಯತ್ನಿಂದ ವಿಧಾನಸಭೆಯವರೆಗಿನ ಚುನಾವಣೆಗಳು, ನನಗೆ ಅನಿಸ್ತದೆ ಈ ಜಿಲ್ಲೆಯಲ್ಲಿ ಪಂಚಾಯತಿಯಿಂದ ವಿಧಾನಸಭೆಯವರೆಗೆ ಎಲ್ಲ ಚುನಾವಣೆಗಳಲ್ಲಿ ಗೆಲುವನ್ನು ತಂದುಕೊಡತಕ್ಕಂಥ ನೇತೃತ್ವವನ್ನು ಸುದರ್ಶನ್ ಅವರ ಟೀಮ್ ಮಾಡಿದೆ. ಅವರ ಇಡೀ ಟೀಮಿಗೆ ನಾನು ಹೃದಯಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಪಂಚಾಯತ್ ಚುನಾವಣೆಯಲ್ಲಿ ಅಭೂತಪೂರ್ವವಾಗಿರ್ತಕ್ಕಂಥ ಗೆಲುವನ್ನು ಸಾಧಿಸಿದ್ದೇವೆ. ಎಲ್ಲ ನಗರ ಪಂಚಾಯತ್ಗಳು ನಮ್ಮ ತೆಕ್ಕೆಗೆ ಬಂದಿದೆ. ಜಿಲ್ಲಾ ಪಂಚಾಯತ್ ಆಡಳಿತ ನಮ್ಮ ಕೈಯಲ್ಲಿತ್ತು, ಎಲ್ಲ ತಾಲೂಕು ಪಂಚಾಯತ್ಗಳು ನಮ್ಮ ಕೈಯಲ್ಲಿತ್ತು. ಮಹಾನಗರ ಪಾಲಿಕೆ ಚುನಾವಣೆಯಲ್ಲಿ ನಾವು ಗೆದ್ದಿದ್ದೇವೆ. ವಿಧಾನಸಭೆಯಲ್ಲೂ ಎಂಟರಲ್ಲಿ ಆರು ಸ್ಥಾನಗಳನ್ನು ಗೆಲುವನ್ನು ತಂದುಕೊಡ್ತಕ್ಕಂಥ ಪ್ರಯತ್ನಗಳಾಗಿದ್ದಾವೆ. ಹಾಗಾಗಿ ಒಟ್ಟು ಸಂಘಟನಾತ್ಮಕವಾಗಿ ಕಾರ್ಯವನ್ನು ಮತಗಟ್ಟೆವರೆಗೆ ತಗೊಂಡು ಹೋಗತಕ್ಕಂಥ ಕೆಲಸವನ್ನ ಸುದರ್ಶನ್ ಮತ್ತು ಅವರ ಇಡೀ ಟೀಮ್ ಮಾಡಿದೆ. ಆ ಇಡೀ ಟೀಮಿಗೆ ನಾನು ಹೃದಯಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆಗಳನ್ನು, ಅಭಿವಂದನೆಗಳನ್ನು.
ಪ್ರಭಾಕರ್ ಬಂಗೇರ ಅವರು, ಹರಿಕೃಷ್ಣ ಬಂಟ್ವಾಲ್ರು, ರಾಜಾರಾಮ್ ಭಟ್ರು, ನನ್ನ ಅತ್ಯಂತ ಆತ್ಮೀಯ ಮಾರ್ಗದರ್ಶಕರು ಸಚಿವರಾದ ಕೃಷ್ಣಾಜಿ ಪಾಲೆಮಾರ್ ಅವರು, ನಮ್ಮೆಲ್ಲರ ಹಿರಿಯರಾದ ಮಾಜಿ ಸಚಿವರಾದ.
ಇನ್ನು ಇದೇ ವೇಳೆ ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ರಾಜ್ಯದ ಎಲ್ಲ ಇಪ್ಪತ್ತೆಂಟು ಸೀಟ್ಗಳನ್ನು ಬಿಜೆಪಿ ಗೆದ್ರೆ ರಾಜ್ಯ ಕಾಂಗ್ರೆಸ್ ಸರ್ಕಾರ ಒಂದು ತಿಂಗಳೊಳಗೆ ಉರುಳಲಿದೆ ಎಂದು ವಿಧಾನಸಭೆ ವಿಪಕ್ಷ ನಾಯಕ ಆರ್ ಅಶೋಕ್ ಹೇಳಿದ್ದಾರೆ. ಮಂಗಳೂರಿನಲ್ಲಿ ದಕ್ಷಿಣ ಕನ್ನಡ ಬಿಜೆಪಿ ನೂತನ ಅಧ್ಯಕ್ಷ ಸತೀಶ್ ಕುಂಪಲ ಪದಗ್ರಹಣ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ರಾಹುಲ್ ಗಾಂಧಿ ಕಾಲಿಟ್ಟ ಕಡೆಯಲ್ಲೆಲ್ಲ ಕಾಂಗ್ರೆಸ್ ಸೋತಿದೆ, ಮುಂದೆಯೂ ಸೋಲಲಿದೆ. ಪ್ರಸ್ತುತ ರಾಜ್ಯದ ಎಲ್ಲ ಕ್ಷೇತ್ರಗಳಲ್ಲಿ ಬಿಜೆಪಿ ಗೆಲ್ಲುವ ಪೂರಕ ವಾತಾವರಣ ಇದೆ. ಎಲ್ಲ ಇಪ್ಪತ್ತೆಂಟು ಕ್ಷೇತ್ರಗಳಿಂದ ಬಿಜೆಪಿ ಗೆದ್ರೆ ಕಾಂಗ್ರೆಸ್ ಶಾಸಕರು ನಾಚಿಕೆಯಿಂದ ಆ ದರಿದ್ರ ಪಕ್ಷ ಬಿಟ್ಟು ಹೋಗಲಿದ್ದಾರೆ. ಒಂದು ತಿಂಗಳು ಕೂಡ ರಾಜ್ಯ ಸರ್ಕಾರ ಉಳಿಯಲ್ಲ ಎಂದರು.
ಖಾತೆಯನ್ನ ನಾವು ನೋಡಿದ್ದೇವೆ. ಇದೇ ಸಂದರ್ಭದಲ್ಲಿ karnataka ದಲ್ಲಿ ಆಡಳಿತ ಮಾಡ್ತಾ ಇರುವಂತ, ದುರಾಡಳಿತ ಮಾಡ್ತಾ ಇರ್ತಕ್ಕಂಥ ಕಾಂಗ್ರೆಸ್ಸಿನ ಆಡಳಿತವನ್ನು ನಾವು ನೋಡಿದ್ದೇವೆ. ಮೊನ್ನೆ ನಾನು ಕೂಡ ಮಂಡ್ಯದ ಹನುಮ ಬಾವುಟವನ್ನ ತೆರವು ಮಾಡುವಂತ ಸಂದರ್ಭದಲ್ಲಿ ನಾನು ವಿಧಾನಸೌಧದಲ್ಲಿ ಕುಳಿತಿದ್ದಾಗ ನನಗೆ ಮೆಸೇಜ್ ಬಂದ ತಕ್ಷಣ ಇಮಿಡಿಯೇಟ್ ಆಗಿ ಅಲ್ಲಿ ಹೋದೆ ನಾನು. ಕಾಂಗ್ರೆಸ್ ಅವರು ಈ ಸಂದರ್ಭದಲ್ಲಿ ಆ ಮಂಡ್ಯದ ಒಂದು ಧ್ವಜವನ್ನ ತೆಗೆಯುವಂಥದ್ದು ಎಲ್ಲರಿಗೂ ಏನಿದೆ, ಕೆಲವು ಟಿವಿ ಮಾಧ್ಯಮ ಪತ್ರಿಕೆಯಲ್ಲೆಲ್ಲರೂ ಕೂಡ ಸಿದ್ದರಾಮಯ್ಯನವರು ಪದೇ ಪದೇ ತೋರಿಸ್ತಾ ಇದ್ದಾರೆ, ಹೋಮ್ ಮಿನಿಸ್ಟ್ರು ಪರಮೇಶ್ವರ್ ನೋಡಿ ನಮ್ಮ ಹತ್ರ ಸರ್ಟಿಫಿಕೇಟ್ ಇದೆ, ಅದು ಅಕ್ರಮ ಅಂತ. ನಮ್ಮ ತಲೆಯಲ್ಲೆಲ್ಲೋ ನಾನು ಮಾಧ್ಯಮದವ್ರು ಕೇಳಿದೆ, ಇಲ್ಲ ಸರ್ ಏನೋ ನಿಮ್ದೇನೋ ಆ, ಸರಿ ಇಲ್ಲಲ್ಲ ಡಾಕ್ಯುಮೆಂಟು ಅಂತ. ನಾನು ಸ್ವತಃ ನೋಡಿದ್ದೀನಿ ಅಲ್ಲಿ.